Harida honalu, ushanavarathnaram ರವರ kadambari. ನಿರ್ಮಲಾ ಉಮಾ ಮನೆಗೆ ಬಂದು ಅವಳ ಮುಂದೆ ಅಂದು ತನಗಾದ ಅವಮಾನವನ್ನೆಲ್ಲ ಹೇಳಿಕೊಂಡಾಗ ಹೃದಯ ಹಗುರವೆನಿಸಿತು. ಸಾಕು ಬಿಡೆ, ನೀನೇನು ಆ ಅಣ್ಣನ ಮದ್ವೆ ಆಗ್ತಿಲ್ವಲ್ಲ, ಮದ್ವೆ ಆದ್ಮೇಲೆ ಸ್ವಲ್ಪ ಬುದ್ಧಿ ಕಲ್ಸು ಗಂಡಂಗೆ, ಅದೆಲ್ಲ ನಿನ್ ಕೈಯಲ್ಲಿರೋದೆ ಉಮಾ ಹೇಳಿದಾಗ ನಿರ್ಮಲಾಳಿಗೆ ನಿಜವೆನಿಸಿತು. ನಿರ್ಮಲಾ ಅಶೋಕರ ವಿವಾಹ ನಿರಾಡಂಬರವಾಗಿ ಯಾವ ಹೆಚ್ಚು ಗದ್ದಲ ಗಲಾಟೆ ಇಲ್ಲದೆ ನಡೆದು ಹೋಯಿತು. ಹಸೆಮಣೆ ಮೇಲೆ ಅಶೋಕನ ಪಕ್ಕದಲ್ಲಿ ಕುಳಿತಾಗ್ಲೆ ನಿರ್ಮಲಾ ಅವನನ್ನ ಸರಿಯಾಗಿ ನೋಡಿತು, ಮಾತನಾಡಿಸಿತು. ರಾಜಹೋಮದ ಹೊತ್ತಿನಲ್ಲಿ ಹೊಗೆ ಮುತ್ತಿ ಕಣ್ಣಲ್ಲಿ ಮೂಗಲ್ಲಿ ನೀರು ಸುರಿದಾಗ ಅಶೋಕ ತನ್ನ ಬಳಿ ಇದ್ದ ಕರವಸ್ತ್ರವನ್ನಿತ್ತಿದ್ದನು. ಇಷ್ಟೊಂದು ಹತ್ಕೊಂಡು ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದಿದ್ರೆ ಏನ್ ಕಡ್ದೋಗ್ತಿತ್ತೋ, ಇದೆಲ್ಲ ಅರ್ಥವಿಲ್ಲದ ಶಾಸ್ತ್ರ ಅವಳಿಗೆ ಕೇಳುವಂತೆ ಗೊಣಗಿದ್ದ. ನಿರ್ಮಲಾ ಅವನ ಕರವಸ್ತ್ರದಲ್ಲಿ ಕಣ್ಣೊರೆಸಿಕೊಂಡು ಅವನ ಕೈಗೆ ಇತ್ತಿದ್ದಳು. ಮದುವೆಯ ಮೇಲ್ವಿಚಾರಣೆ, ಮಧ್ಯಸ್ಥಿಕೆಯೆಲ್ಲ ಮಣಿಯಮ್ಮನದೇ. ತನ್ನ ಮಗಳಿಗೆ ಒಳ್ಳೆ ಕಡೆ ಗಂಡು ಗೊತ್ತು ಮಾಡಿ ಕೊಟ್ಟುದಕ್ಕಾಗಿ ಕಾವೇರಮ್ಮ ಕಡ್ಡಿ ಜರಿಯಿದ್ದ ಹಸಿರು ಸೀರೆಯೊಂದನ್ನ ಅವರಿಗೆ ತೆಗೆದಿದ್ರು. ಎರಡೂ ಕಡೆಗೆ ಓಡಾಡಿಕೊಂಡಿದ್ದ ಅವರಿಗೆ ಅನಂತನೂ ಒಂದು ಸೀರೆ ತೆಗೆದಿದ್ದ. ಅದನ್ನು ಕಂಡ ವಿಶ್ವ ಮಣಿಯಮ್ಮನನ್ನ ರೇಗಿಸಿದ್ದನು. ಏನ್ರಿ ಈ ಮದ್ವೆಲಿ ಎರಡೆರಡು ಸೀರೆ? ಪರವಾಗಿಲ್ಲ, ಕ್ಯಾಪಿಟಲ್ ಇಲ್ಲದೆ ಆಯಾಗಿ ಪ್ರಾರಂಭಿಸ್ಬೋದು ಈ ಬಿಸ್ನೆಸ್. ತಿಂಗಳಿಗೊಂದು ಮದ್ವೆ ಗೊತ್ತು ಮಾಡ್ಕೊಂಡ್ರೆ ಒಂದು ಡಜನ್ ಸೀರೆ, ಅದೃಷ್ಟವಂತರು. ಸಾಕಪ್ಪ ತಮಾಷೆ, ನಿಂಗೂ ಒಂದು ಹೆಣ್ಣು ಹುಡ್ಕೊಡ್ತೀನಿ, ನಂಗೆ ಭಾರಿ ಸೀರೆ ಕೊಡ್ಸು ಮಣಿಯಮ್ಮ ನಕ್ಕಿದ್ರು. ವೆಂಕಮ್ಮನ ಮಗಳು ಅಳಿಯಾನೆ ಧಾರೆ ಎರೆಸಿಕೊಂಡಿದ್ರು. ಅನಂತನೇ ತಮ್ಮನ ಮದುವೆ ಖರ್ಚು ಮಾಡಿದ್ದನು. ಐದು ಬಾರಿ ಸೀರೆಗಳು, ಚಿನ್ನದಲ್ಲಿ ಸುತ್ತಿದ್ದ ಕರಿಮಣಿ, ಕೈಗೆ ಒಂದು ಜೊತೆ ಬಳೆ ಕೊಂಡು ತಂದಿದ್ದನು. ಸಾರದಕ್ಕೆ ಗತಿಸಿದ್ದ ತಾಯಿಯ ಒಡವೆಗಳನ್ನ ನಿರ್ಮಲಳ ಮುಂದೆ ವರಪೂಜೆಯ ದಿನ ತಂದಿರಿಸಿದ್ದನು. ಈ ಒಡವೆಗಳಲ್ಲಿ ನಿಮ್ಗೆ ಯಾವ್ದು ಬೇಕೋ ತಗೊಳ್ಳಿ, ಮಿಕ್ಕಿದ್ದು ನಮ್ಮ ಅಜ್ಜಿಯ ಅರವಿಂದ ಅಮರೇಶನ ಹೆಂಡತಿಯರಿಗಿಟ್ರಾಯ್ತು. ನಿರ್ಮಲ ಆ ಹಳೆಯ ಒಡವೆಗಳ ಮೇಲೆ ಕಣ್ಣು ಹಾಯಿಸಿದ್ಲು. ಅದರಲ್ಲಿ ಯಾವುದನ್ನು ಆರಿಸಿಕೊಳ್ಳಲಾಗ್ಲಿಲ್ಲ. ಅಲ್ಲೇ ಇದ್ದ ವೆಂಕಮ್ಮನ ಮಗಳು ದಮಯಂತಿ ಹೇಳಿದ್ಲು, ಪಾಪ ಅವಳೇ ಹೇಗೆ ಆರಿಸ್ಕೋತಾಳೆ, ನಾಳೆ ಇನ್ನೂ ಮಿಕ್ಕ ಸೊಸೆಯರು ಎಲ್ಲ ಇವಳೇ ಎತ್ಕೊಂಡ್ಬಿಟ್ಲು ಅಂದಾರು, ಅಶೋಕನ್ನೇ ಆರಿಸ್ಕೊಡು ಅನ್ನು ಎಂದಾಗ ಅನಂತ ಅಶೋಕನನ್ನ ಕರೆದ. ಅಶೋಕ ವಿಷಯ ತಿಳಿದು ತಲೆಯಲ್ಲಾಡಿಸಿದನು. ಈ ವಿಚಾರ ಎಲ್ಲ ನನ್ಗೊತ್ತಿಲ್ಲ, ನೀನೇ ಆರಿಸ್ಬಿಡು ಅನಂತ. ಅನಂತ ವಜ್ರದೋಲೆ ಅವಳ ಮುತ್ತಿನ ಎರಡೆಳೆಯ ಸರ ತೆಗೆದು ನಿರ್ಮಲಳ ಕೈಗಿತ್ತನು. ಇವು ಯಾವಾಗಲೂ ನಮ್ಮ ತಾಯಿ ಮೈ ಮೇಲೆ ಇದ್ದೋವು, ಮನೆಗೆ ದೊಡ್ಡ ಸೊಸೆ ನೀವು, ನೀವು ಹಾಕೊಳ್ಳೋದೇ ಸರಿ.
ಅಶೋಕ ಆರಿಸಿಕೊಳ್ಳಲಿಲ್ಲವೆಂಬ ಅತೃಪ್ತಿ ಮನಸ್ಸಿನಲ್ಲಿದ್ರೂ ನಿರ್ಮಲಾ ಅದನ್ನು ತೋರ್ಪಡಿಸಿಕೊಳ್ಳಲಿಲ್ಲ. ಮದುವೆಯಾದ ತಕ್ಷಣ ತಮ್ಮ ಜೊತೆಗೆ ಹೆಣ್ಣನ್ನು ಕರೆದೊಯ್ಯಬೇಕೆಂದು ವೆಂಕಮ್ಮ ಹೇಳಿದಾಗ ಮಣಿಯಮ್ಮ ಒಪ್ಪಲಿಲ್ಲ. ಅಲ್ಲರಿ, ತಾಯಿ ಮನೆಯಿಂದ ಮದುವೆ ಆದ ತಕ್ಷಣ ಕರ್ಕೊಂಡು ಹೊರಟೋದ್ರೆ ಹೇಗೆ? ನೀವು ಮದುವೆ ಗಲಾಟೆಯಿಂದ ಚೇತರಿಸ್ಕೊಳ್ಳಿ, ನಾವು ಚೇತರಿಸ್ಕೊಂಡು ಮುಂದಿನ ವಾರ ಒಳ್ಳೆ ದಿನ ನೋಡಿ ಕರ್ಕೊಂಬಂದು ಬಿಡ್ತೀವಿ ಎಂದು ಹಠ ಹಿಡಿದಾಗ ವೆಂಕಮ್ಮ ಒಪ್ಪಿಕೊಳ್ಳಬೇಕಾಯಿತು. ಆದರೆ ಅನಂತನಿಗೆ ಬಹಳ ಅಸಮಾಧಾನವಾಯಿತು. ಮಾತಿನಲ್ಲಿ ತೋರ್ಪಡಿಸಿಕೊಳ್ಳದಿದ್ರೂ ಮುಖ ಬಹಳ ಗಂಭೀರವಾಗಿತ್ತು. ಹೊಸ ಹೆಂಡತಿಗೆ ಹೇಳಿ ಹೋಗಲು ಬಂದ ಅಶೋಕನಿಗೆ ಅಣ್ಣನ ಅಸಮಾಧಾನ ಪರಿಚಯದಿಂದ ಕೆರಳಿದ್ದರಿಂದ ಅವನಿಗೂ ಸಹನೆ ತಪ್ಪಿತ್ತು. ಯಾರದು ಆ ಮುತ್ಕಮ್ಮ? ಬಹಳ ಮಾತಾಡ್ತಾರೆ, ನಮ್ಮ ಸೋದರತ್ತೆಗೆ ಗೊತ್ತು. ನಿಮಗೂ ಅವ್ರಿಗೂ ಬಹಳ ಬಾಳ ಅಂತ ಕಾಣಿಸುತ್ತೆ. ಮುತ್ಕಮ್ಮಂಗೆ ಮದುವೆ ಆಗಿ ಬಹಳ ವರ್ಷಗಳಾಗಿ ಹೋಗಿರ್ಬೇಕು, ಅದಕ್ಕೆ ಹೊಸ ಗಂಡ ಹೆಂಡತಿ ವಿಷಯ ಏನು ಜ್ಞಾಪಕ ಇಲ್ಲ ಗೊಣಗಿದಾಗ ನಿರ್ಮಲನಿಗೆ ನಗು ಬಂದಿತ್ತು. ಅವಳಿಗೆ ಯಾರು ಮಕ್ಕಳು ಮರಿ ಗಂಡ ಯಾರೂ ಇಲ್ವಾ? ಅಶೋಕ ಕೇಳಿದಾಗ ನಿರ್ಮಲ ನಗುತ್ತಾ ಹೇಳಿದ್ಲು. ಗಂಡ ಚಿಕ್ಕ ವಯಸ್ಸಿನಲ್ಲೇ ಬಿಟ್ಟು ಹೊರಟೋದ್ರು, ಗಂಡ ಇನ್ನೂ ಇದ್ದಾನೆ ಅನ್ನೋ ನಂಬಿಕೆಯಿಂದ ಮುತ್ತೈದೆಯಾಗೇ ಇದ್ದಾಳೆ. ಇನ್ನು ಮಕ್ಕಳೆಲ್ಲಿ ಬರಬೇಕು? ಅಲ್ಲಿ ಇಲ್ಲಿ ಏನಾದರೂ ಕೆಲಸ ಮಾಡ್ತಾರೆ. ದೂರದ ಸಂಬಂಧದಿಂದ ಹುಡ್ಗನೊಬ್ಬನ ಸಾಕೊಂಡು ಅವನೇ ಮಗ ಅಂದ್ಕೊಂಡಿದ್ದಾರೆ. ಅದಕ್ಕೆ ನಮ್ಮ ಕಷ್ಟ ಗೊತ್ತಾಗಲ್ಲ ಅಶೋಕ ಹೇಳಿದ. ನೋಡು ನಿರ್ಮಲ, ನಮ್ಮ ಜೊತೆಗೆ ಬಂದಿದ್ರೆ ಚೆನ್ನಾಗಿರೋದು. ವೆಂಕತ್ತೆ ನಿನಗೆ ಮನೆ ವಿಷಯ ಎಲ್ಲ ತಿಳಿಸಿ ಹೊರಟೋಗ್ತಾ ಇದ್ಲು. ಈಗ ಅವಳು ಹೊರಟೋದ್ರೆ ನಿಂಗೆ ಸ್ವಲ್ಪ ಕಷ್ಟ ಆಗ್ಬೋದು. ನಮ್ಮನೇಲಿ ಒಬ್ರೊಬ್ರದ್ದು ಒಂದೊಂದು ಥರ, ಅಲ್ಲದೆ ಎಲ್ಲಕ್ಕಿಂತ ಬಿಸಿಯಾಗಿದ್ಲೇ ತಿನ್ನೋದು ಚೆನ್ನ ಅಲ್ವಾ? ನಿರ್ಮಲಳ ಕೆನ್ನೆ ಹಿಂಡಿದಾಗ ನಿರ್ಮಲ ಕೆಂಪಗಾದ್ಲು. ಒಂದು ವಾರದಲ್ಲಿ ನಾನೇನು ಅಳ್ಸೋಗಲ್ವಲ್ಲ? ನೀನು ತುಂಬ ಚೆನ್ನಾಗಿ ಮಾತಾಡ್ತಿ, ನಿನ್ಕಂಡ್ರೆ ಅನಂತುಗೂ ತುಂಬ ಇಷ್ಟ ಅಂತ ಕಾಣಿಸುತ್ತೆ. ಅಶೋಕ ಅವಳ ಕೆನ್ನೆ ತಟ್ಟಿದಾಗ ಅವಳು ಕೆಂಪು ಕೆನ್ನೆ ಬೆಳ್ಳಗಾಯಿತು. ಅನಂತನಿಗೆ ತನ್ನನ್ನು ಕಂಡ್ರೆ ಇಷ್ಟವಿದ್ದರೆಷ್ಟು ಬಿಟ್ರೆಷ್ಟು? ನೀವೆಲ್ಲ ನಿಮ್ಮ ಅಣ್ಣ ಹೇಳ್ದಾಗೆ ಕೇಳ್ತೀರಾ ಅಲ್ಲ? ಜಡೆಯ ತುದಿಯನ್ನ ಬೆರಳಿಗೆ ಸುತ್ತುತ್ತಾ ಕೇಳಿದಾಗ ಅಶೋಕನ ಮುಖ ಗಂಭೀರವಾಯಿತು. ಹೌದು, ನಾವುಗಳ್ಯಾರೂ ಅವನನ್ನ ಯಾವ ವಿಧದಲ್ಲೂ ಬೇಸರ ಪಡಿಸೋದಿಲ್ಲ. ಅದೇಕೆ ಅವರು ಮದ್ವೆಯಾಗಿಲ್ಲ? ನಿರ್ಮಲ ಕೇಳಿದಾಗ ಅಶೋಕ ಮಾತು ಬದಲಿಸಿದನು. ಹಾಗಾದ್ರೆ ಮುಂದಿನ ವಾರ ತನಕ ಕಾಯಿ ಅಂತ್ಯ ನನ್ನ? ಅವನಿಗೆ ತನ್ನ ಪ್ರಶ್ನೆಗೆ ಉತ್ತರಿಸಲು ಇಷ್ಟವಿಲ್ಲದಿರುವುದನ್ನು ಅರಿತ ನಿರ್ಮಲ ಸುಮ್ಮನಾದ್ಲು. ಒಂದು ವಾರ ತಾನೆ, ಪರವಾಗಿಲ್ಲ, ದಿನಗಳು ಓಡಿ ಬಂದ್ಬಿಡತ್ವೆ. ನಿನ್ನಷ್ಟು ತಾಳ್ಮೆ ನನಗಿಲ್ವಲ್ಲ. ಅಶೋಕ ಅವಳ ಜಡೆಯನ್ನ ಕೈಗೆ ಸುತ್ತಿಕೊಂಡನು. ಅಭ್ಯಾಸ ಆಗ್ತಾ ಆಗ್ತಾ ಬರತ್ತೆ ನಿರ್ಮಲ ಎಂದಾಗ, ಅಂದ್ರೆ ಇಂಥ ಅಭ್ಯಾಸಗಳನ್ನ ನಾನು ಎದುರಿಸ್ಬೇಕು ಇನ್ಮೇಲೆ ಆಗಾಗ ಅನ್ನು. ನಿರ್ಮಲ ಅವನ ಕಣ್ಣಲ್ಲಿ ಕಣ್ಣಿಟ್ಟು, ಈಗಲೇ ಅದನ್ನೆಲ್ಲ ಹೇಗೆ ಹೇಳಿ ಎಂದಾಗ ಅಶೋಕ ಅವಳ ನಗುವನ್ನ ತುಟಿಯಲ್ಲೇ ತಡೆದನು.
ಮದುವೆಯಲ್ಲಿ ಕಂಡಿದ್ದು ಮಾತಾಡಿದ್ದು ಬಿಟ್ರೆ ಅಶೋಕನೊಂದಿಗೆ ಹೆಚ್ಚು ಮಾತನಾಡಲು ನಿರ್ಮಲಾಳಿಗೆ ಅವಕಾಶ ದೊರೆತಿರಲಿಲ್ಲ. ಆದರೂ ಅವರೆಲ್ಲ ಊರಿಗೆ ಹೊರಟು ನಿಂತಾಗ ಅವಳಿಗೆ ಎದೆ ಭಾರವಾಗಿ ಗಂಟಲುಬ್ಬಿ ಕಣ್ಣಲ್ಲಿ ನೀರು ತುಂಬಿತ್ತು. ಅರವಿಂದ, ಅಜಯ್, ಅಮರೇಶ ಮೂವರು ಅವಳಿಗೆ ಅಪರಿಚಿತರಂತೆ ಕೈ ಮುಗಿದು ಹೇಳಿದ್ರು, ಅತ್ತಿಗೆ ಹೋಗ್ಬಿಟ್ಟು ಬರ್ತೀವಿ. ಒಳ್ಳೇದು, ನಿರ್ಮಲಾ ಅಷ್ಟೇ ನಿರ್ವೀಕಾರವಾಗಿ ಉತ್ತರಿಸಿದ್ಲು. ನಾವು ಹೋಗ್ಬರ್ತೀವಿ ನಿರ್ಮಲಾ ಎಂದು ಅನಂತ ಹೇಳಿದಾಗ ನಿರ್ಮಲಾಳಿಗೆ ಕೋಪವೇ ಬಂತು. ಇವನೇನು ತನ್ನೆಸರು ಹಿಡಿದು ಸಂಬೋಧಿಸೋದು? ವೆಂಕಮ್ಮ ನಿರ್ಮಲಳ ತಲೆ ಸವರಿ ಹೇಳಿದ್ರು, ನೋಡಮ್ಮ, ಇವತ್ತಿಂದ ಆ ಮನೆ ನಿಂದು. ನಮ್ಮ ಅರು, ಅಜಯ, ಅಮರ, ಅನಂತ ಎಲ್ಲರೂ ಅಶೋಕನ ಹಾಗೆ ನಿನಗೆ ಸೇರಿದವರು. ನೀನು ಬರೋವಾಗ ನಾನಲ್ಲಿ ಇರೋಲ್ಲ, ಎಲ್ಲ ಹುಷಾರಾಗಿ ನೋಡ್ಕೊಮ್ಮ. ಪದ್ದಮ್ಮ, ಶಿವಮ್ಮ, ಆ ದೋಬಿ ವೆಂಕಟಪ್ಪ ಎಲ್ರ ಮೇಲೂ ಕಣ್ಣಿರ್ಲಿ. ಅನಂತನ್ ಬಿಟ್ರೆ ಎಲ್ರೂ ಹುಡುಗ್ಬುಂಡೇವೆ. ಅವರಮ್ಮ ಅವ್ರಿಗೆ ಪಂಚಪುಂಡ್ರು ಅಂತಲೇ ಕರಿತಾ ಇದ್ದಿದ್ದು. ಏನೂ ತಿಳಿದೇ ಇದ್ರೂ ನಮ್ಮ ಅನಂತನ್ ಕೇಳಿದ್ರೆ ಹೇಳ್ತಾನೆ. ಬರ್ಲಾಮ, ದೀಪಾವಳಿ ಹೊತ್ತಿಗೆ ಆದ್ರೆ ಬಂದು ನೋಡ್ಕೊಂಡೋಗ್ತೀನಿ. ಅಶೋಕ ಕಣ್ಣಿನಲ್ಲೇ ಅವಳಿಗೆ ಹೇಳಿ ಹೊರಟಿದ್ದನು. ಅವರೆಲ್ಲರೂ ಮನೆ ಬಿಟ್ಟು ಹೊರಟು ಹೋದಾಗ ಮನೆಯೆಲ್ಲ ಬಿಕೋ ಎನಿಸಿತು. ಆಳು ಮಣಿಯಮ್ಮ ಹೇಳ್ದಿದ್ರೆ ತಾನೂ ಅವ್ರ ಜೊತೆ ಹೊರಟು ಬಿಡ್ಬೋದಿತ್ತು. ಬೇಸರದಿಂದ ಮುಖ ಸಪ್ಪಗೆ ಮಾಡಿಕೊಂಡು ಕುಳಿತಿದ್ದ ಅವಳನ್ನ ನೋಡಿ ವಿಶ್ವ ಒಳಗೊಳಗೆ ನಕ್ಕನು. ನಿಮ್ಮಿ, ಬರ್ತೀಯೇನೆ ಯಾವುದಾದ್ರೂ ಪಿಕ್ಚರ್ಗೆ ಹೋಗೋಣ ಎಂದು ಕೇಳಿದಾಗ ನಿರ್ಮಲಾ ತಲೆಯಲ್ಲಾಡಿಸಿದ್ಲು. ಇಲ್ಲ, ಬರೋಲ್ಲ, ತಲೆನೋವು. ಇಲ್ಲಿ ಇಷ್ಟೊಂದು ತಲೆನೋವು ಬರೋ ಹಾಗಿದ್ರೆ ಅವ್ರಗಳ ಜೊತೆಗೆ ನೀನು ಹೊರಟೋಗ್ಬೇಕಿತ್ತಮ್ಮ. ಇನ್ಮೇಲೆ ಎಷ್ಟಾದರೂ ನಾವು ಪರಕೀಯರೇ. ಹೋಗೋ, ನನ್ನ ಸುಮ್ಮನೆ ಕೀಟ್ಲೆ ಮಾಡಬೇಡ. ಹೋಗ್ತೀನಮ್ಮ, ಹೋಗ್ತೀನಿ. ವಿಶ್ವ ಹೊರಟಾಗ ಒಬ್ಬಳೇ ಕುಳಿತು ಬೇಸರವಾಯಿತು. ಅವನ ಜೊತೆ ತಾನು ಪಿಕ್ಚರ್ಗೆ ಹೋಗಿದ್ರೆ ಚೆನ್ನಾಗಿತ್ತು ಎನಿಸ್ತು. ಬೇಸರ ನೀಗಲು ಕಾಲಿಗೆ ಚಪ್ಪಲಿ ಮೆಟ್ಟಿಕೊಂಡು ತನ್ನ ಗೆಳತಿ ಉಮನ ಮನೆಗೆಂದು ಹೊರಟಾಗ ಕಾವೇರಮ್ಮ ಮಗಳನ್ನ ಗದರಿದ್ರು. ಇನ್ನು ಮೈಯಿನ ಅರಿಶಿಣದ ನೀರಿನ್ನೂ ಆರಿಲ್ಲ, ಆಗ್ಲೇ ಹೊರಗೊರಡ್ತೀಯಾ? ಎಲ್ಲೂ ಹೋಗ್ಬೇಡ. ಬೇಜಾರಮ್ಮ ಮನೇಲಿ. ಚೆನ್ನಾಯ್ತು, ನಾಳೆ ಹೋಗ್ತಾನೆ ಸಂಸಾರದ ಭಾರ ಹೊರಬೇಕು. ಈಗ್ಲಿಂದಲೇ ಅಭ್ಯಾಸ ಮಾಡ್ಕೊ. ಅಲ್ಲಿ ಉಗ್ರಾಣದ ತುಂಬ ಮದ್ವೆ ಮನೆ ತಿಂಡಿ ಬಿದ್ದಿದೆ, ಕಾಗದದ ಚೀಲಗಳಿಗೆ ಹಾಕಿಡು, ಅವರಿವರ ಮನೆಗಾದ್ರೂ ಕಳ್ಸ್ಕೊಡೋಣ. ಕಾವೇರಮ್ಮ ಹೇಳಿದಾಗ ನಿರ್ಮಲಾ ಉಬ್ಬು ಗಂಟಿಕ್ಕಿದ್ಲು. ಹೇಗಿದ್ರೂ ಮಾಡೋದಿದೆ ಅಂತ ಯಾವಾಗ್ಲೂ ಮಾಡ್ತಾನೆ ಇರ್ಬೇಕಾ? ಅದು ಬೇಜಾರು ನಂಗೆ. ಈಗ್ಲೇ ಎಲ್ಲ ಬೇಜಾರು ಅಂದ್ರೆ ಹೇಗೆ? ಚೆನ್ನಾಗಿದೆ, ಕಾವೇರಮ್ಮ ಗೊಣಗಿಕೊಂಡ್ರು. ನಿರ್ಮಲಾ ಮತ್ತೆ ತನ್ನ ಕೊಠಡಿಗೆ ಬಂದ್ಲು. ಮದುವೆಯಲ್ಲಿ ಅವಳಿಗೆ ಬಂದಿದ್ದ ಉಡುಗೊರೆಗಳು, ಅವರು ಇವರು ಕೊಟ್ಟಿದ್ದ ಸೀರೆ ಬಟ್ಟೆಗಳು ಹಾಗೇ ಇದ್ವು. ಒಂದೊಂದನ್ನೇ ತೆಗೆದು ನೋಡುತ್ತಾ ಕುಳಿತ್ಲು. ತನ್ನ ಗೆಳತಿಯರು ಕೊಟ್ಟ ಸ್ಟೀಲಿನ ತಟ್ಟೆ ಲೋಟಗಳು, ವಿಶ್ವನ ಗೆಳೆಯರು ಕೊಟ್ಟಿದ್ದ ಬ್ರೆಡ್ ಟೋಸ್ಟರ್, ತಂದೆಯ ಸ್ನೇಹಿತರಾದ ಸೀನಯ್ಯನವರು ಕೊಟ್ಟಿದ್ದ ಬೆಳ್ಳಿಯ ಅರಿಶಿಣದ ಕುಂಕುಮದ ಬಟ್ಲು, ಹಾಗೆ ನೋಡುತ್ತಾ ನೋಡುತ್ತಾ ಕೆಂಪು ಲೆದರ್ ಪರ್ಸೊಂದು ಕಣ್ಣಿಗೆ ಬಿತ್ತು.
ಅಂಚಿನಲ್ಲಿ ನೆರಿಗೆ ಕಟ್ಟಿದ್ದ ಅರ್ಧ ಗೋಳಾಕಾರದ ಪರ್ಸು ಅವಳಿಗೆ ಬಹಳ ಚೆನ್ನಾಗಿ ಕಾಣಿಸಿತು. ತನಗೆ ಯಾರು ಕೊಟ್ಟಿರ್ಬೋದು? ಉಡುಗೊರೆಗಳ ರಾಶಿಯಲ್ಲಿ ಯಾರು ಯಾವುದು ಕೊಟ್ರು, ತಾನೇನು ತೆಗೆದುಕೊಂಡೆ ಎಂಬುದರ ಅರಿವಿರಲಿಲ್ಲ. ವಿಶ್ವ ಉಮಾ ಇಬ್ರು ಅದನ್ನ ತೆಗೆದು ಸರಿಯಾಗಿಡಿಸಿದ್ರು. ಕೆಂಪು ಪರ್ಸನ್ನ ಕೈಯಲ್ಲಿ ಹಿಡಿದು ತಿರುಗಿಸಿ ನೋಡಿದ್ಲು. ಅದರ ಬಾಯಿ ತೆರೆದು ನೋಡಿದಳು. ನಾಲ್ಕೈದು ಭಾಗಗಳಿದ್ವು. ಮಧ್ಯದ ಜಿಪ್ಪನ್ನು ತೆಗೆದಾಗ ಅದರಲ್ಲೊಂದು ಪುಟ್ಟ ಚೀಟಿ ಇದ್ದಿತ್ತು. ಅದನ್ನು ತೆಗೆದು ನೋಡಿದಾಗ ಪ್ರೀತಿಯ ಅತ್ತಿಗೆಗೆ ಅರವಿಂದ ಎಂದಿದ್ದುದು ಕಂಡು ಅವಳಿಗೆ ಅಚ್ಚರಿಯಾಯಿತು. ತನ್ನೊಡನೆ ಮಾತನಾಡದಿದ್ರೂ ಅವನು ತನಗೆ ಉಡುಗೊರೆ ಕೊಡಲು ಕಾರಣವೇನು? ತನ್ನ ಗಂಡನನ್ನು ಬಿಟ್ರೆ ಮಿಕ್ಕ ನಾಲ್ವರಲ್ಲಿ ಅರವಿಂದನಿಗೆ ತನ್ನನ್ನು ಕಂಡ್ರೆ ಇಷ್ಟವಿರ್ಬೋದು. ನಯವಾಗಿ ಪರ್ಸನ್ನ ಸವರಿದ್ಲು. ತಾನು ಕಂಡಂತೆ ಅಮರೇಶ ಲಗ್ನದ ಹೊತ್ತಿನಲ್ಲೂ ಹೊರಗೆ ಸಿಗರೇಟು ಸೇದುತ್ತಾ ನಿಂತಿದ್ದು ಕಂಡಿತ್ತು. ಅಜಯ್ ತಾನು ತನ್ನ ಗಂಡನ ಇಬ್ಬರು ಹಿರಿಯರಿಗೆ ನಮಸ್ಕಾರ ಮಾಡಲು ಹೊರಟಾಗ ಎದುರಿಗೆ ಬಂದ ಅಜಯ್ನನ್ನು ತಾನು ನೋಡಿ ಮುಗುಳ್ನಕ್ಕಾಗ ನೋಡಿಯೂ ನೋಡದಂತೆ ತಲೆ ತಿರುಗಿಸಿ ನಡೆದಿದ್ದನು. ಅನಂತ ನಿರ್ಲಿಪ್ತನಾಗಿ ಕುರ್ಚಿಯೊಳಗೆ ಕುಳಿತಿದ್ದನು. ಅರವಿಂದನೊಬ್ಬನೇ ತಮ್ಮಿಬ್ಬರನ್ನು ನೋಡಿ ನಗೆಗಣ್ಣು ಅರಳಿಸಿ ಹೂನಗೆ ಬೀರಿದ್ದನು. ತನ್ನ ಅಳಿದ ಅತ್ತೆಯ ಒಡವೆಗಳಾದ ಮುತ್ತು ಹವಳದ ಸರವನ್ನ ವಜ್ರದೋಲೆಯನ್ನ ತೆಗೆದು ನೋಡಿದ್ಲು. ತನ್ನ ಅತ್ತೆ ಹೇಗಿರ್ತಿರ್ಬೋದು? ಐವರು ಗಂಡ್ಮಕ್ಳಲ್ಲಿ ಯಾರು ತಾಯಿಯನ್ನ ಹೋಲುತ್ತಿರ್ಬೋದು? ಯಾರೂ ತನಗೆ ಅತ್ತೆ ಮಾವನ ಫೋಟೋ ತೋರಿಸಿರ್ಲಿಲ್ಲ. ಮನೆಯಲ್ಲಿರ್ಬೋದು. ಅವರ ತಾಯಿ ಹಾಕ್ಕೊಳ್ತಿದ್ದ ಆಭರಣಗಳನ್ನ ತಾನು ಹಾಕ್ಕೊಂಡೋದ್ರೆ ಇವರಲ್ಲಿ ಯಾರು ಏನಂದ್ಕೊಳ್ಬೋದು? ತಾಯಿಗೆ ಹೇಳಿ ಸರಕ್ಕೆ ಮೆರುಗು ಹಾಕಿಸ್ಕೊಂಡು ವಜ್ರದೋಲೆಯಲ್ಲಿ ಕುಳಿತಿದ್ದ ಎಣ್ಣೆ ತೆಗೆಸ್ಬೇಕು. ಅವುಗಳನ್ನ ಕೈಯಲ್ಲಿ ಹಿಡಿದು ತಾಯಿ ಬಳಿಗೆ ಬಂದ್ಲು. ಅಮ್ಮ, ಸರಕ್ಕೆ ಪಾಲಿಶ್ ಹಾಕಿಸ್ಕೊಡು, ಈ ಓಲೆಯನ್ನ ಕ್ಲೀನ್ ಮಾಡಿಸ್ಕೊಡು, ಅಲ್ಲಿಗೆ ಹೋದಾಗ ಇದನ್ನೇ ಹಾಕೊಂಡ್ ಬರ್ಬೇಕು ಅಂತ ಇವ್ರು ಹೇಳಿದ್ದಾರೆ. ಅಳಿಯ ಹೇಳಿದನೆಂದ್ರೆ ತಾಯಿ ಏನೂ ಹೇಳುವುದಿಲ್ಲವೆಂದು ನಿರ್ಮಲಳಿಗೆ ಗೊತ್ತು. ಆಗ್ಲಿ, ನಾಳೆ ಚಿದಂಬರಯ್ಯನ ಮನೆಗೆ ಕರೆಸಿ ಮಾಡಿಸೋಣ, ಜೋಪಾನ್ವಾಗಿಟ್ಟಿರು. ಅಂದು ರಾತ್ರಿ ಅವಳ ಕಣ್ಣಿಗೆ ಬೇಗ ನಿದ್ರೆ ಹತ್ತಲಿಲ್ಲ. ಮುಂದುವರಿಯುವುದು.